ಮಾಡಿ.
ತಿಂಡಿ ಕೊಡಿಸಿ ಊಟ ಕೊಟ್ಟು ಅವ್ರಿಗೆಲ್ಲ ಥರದ ಕ್ಲಿಯರ್ ಮಾಡಿಕೊಡ್ತೀವಿ. ಬಟ್ ಇನ್ನೊಂದು ದಿವಸ ಹೇಳಿದ್ರೆ ರೀ ಮರ್ಯಾದೆ ಹೋಗುತ್ತೆ ರೀ. ಅವರೊಬ್ಬರು ಮಾಜಿ ಮುಖ್ಯಮಂತ್ರಿ, ಸರಿಯಾಗಿ ಮಾತಾಡೋಕೆ ಹೇಳ್ರಿ, ಸರಿಯಾಗಿ ಮಾತಾಡೋಕೆ ಹೇಳ್ರಿ ಸುಮ್ಮನೆ. ಏ ಬಿಡ್ರಿ ಅಂತೆ. ಏ ನೀವು ನೋಡ್ರಿ, ನಾವು ಮತ್ತೆ ಮಾತಾಡಿದ್ರೆ ನೀವು ಮಾಧ್ಯಮದವ್ರು ಬೇಜಾರು ಮಾಡ್ಕೋತೀರ. ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ ರೀ. ಏ ಕೊಡ್ರಿ ಇಲ್ಲಿ ನನಗೆ. ಯಾರು ಹೇಳೋರೆ, ಯಾರು ಹೇಳೋರೆ, ಯಾರು MB?
MB.
ಏಯ್ ಏಯ್ MB ಪಾಟೀಲ್ದು.
Patil ಹೇಳಿರೋದು ಕುದುರುಗುಂಡಿಯಲ್ಲಿ ಜಾಗ ಅಕ್ವೈರ್ ಮಾಡಕ್ ಹೋಗಿದ್ದೀವಿ, ನಾಗಮಂಗಲದಲ್ಲಿ ಮಾಡಕ್ ಹೋಗಿದ್ದೀವಿ, ಈಗ ನಿಮಗೆ ಬೇಕಾದ್ರೆ ಜಾಗ ಕೊಡ್ತೀವಿ ಅಂತ ಹೇಳಿರೋದು.
ಏಯ್ ನೋಡಪ್ಪ, ಏಯ್ ಒಂದು ನಿಮಿಷ ರವೀಣ, ಏಯ್ ನೋಡಪ್ಪ ನೋಡಪ್ಪ, ತಪ್ಪು ತಿಳ್ಕೊಬೇಡ ನೀನು. ಮಂಡ್ಯದಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ತಪ್ಪು ತಿಳ್ಕೊಬೇಡ. ನಿಮ್ಮ ಬಗ್ಗೆ ನನಗೆ ತಪ್ಪಾಗುತ್ತೆ, ನಾನು ಮಾತಾಡೋದು ತಪ್ಪಾಗುತ್ತೆ, ದಯವಿಟ್ಟು ಬಿಡು, ದಯವಿಟ್ಟು ಬಿಡು ಅಂತ ಹೇಳಿದೆ. ದಯವಿಟ್ಟು. ಏ ನೀವು ವೈಯಕ್ತಿಕ ತಗೊಂಡಿದ್ಯಾ?
ಆಯ್ತು ಆಯ್ತು,
ಒಂದು ನಿಮಿಷ, ನಾನು ಒಂದು ನಿಮಿಷ, ಒಂದು ನಿಮಿಷ ಇರ್ರಿ. ಏಯ್ ಒಂದು ನಿಮಿಷ ಇರ್.
ಆಯ್ತು ಆಯ್ತು.
ಏ ಒಂದು ನಿಮಿಷ ನೋಡೇ, ಎಲ್ಲ ಒಟ್ಟಿಗೆ ಬಿದ್ದರೆ ನಾನು ಹೇಳ್ತೀನಿ ಕೇಳ. ಏಯ್ ಕೇಳಪ್ಪ, ನಾನು ನಿಮ್ಮಂಗೆ ಇದೇ ನೆಲದಲ್ಲಿ ಹುಟ್ಟಿರೋನು, ಸ್ವಲ್ಪ ಸರಿಯಾಗಿ ಮಾತಾಡ್ರಿ. ಎಷ್ಟು ಸಲ ಹೇಳ್ತಾರ್ರಿ ಅವ್ರಿಗೆ? ಬಂದಾಗಲೂ ಅದೇ ಹೇಳ್ತಾರೆ, ಹೋದಾಗಲೂ ಅದೇ ಹೇಳ್ತಾರೆ, ಅದೇ ಕೆಲಸನೇನ್ರಿ?
ನಿಮಗ್ ಬೇಕಾಗಿದ್ದ ಒಂದ್ ನಿಮಗ್ ಬೇಕಾದ ಉತ್ತರ ಕೇಳೋಕ್ಕೋಸ್ಕರ ಅವ್ರು ತಗೊಂಡಿರೋ ತಗೋ, ಅವ್ರು ಏನ್ ಹೇಳ್ತಾರೋ ಯಾವಾಗ ಕೊಟ್ಟಾರೋ ಗೊತ್ತಿಲ್ಲ. 2 ನಿಮಿಷಪ್ಪ, ನಿಮಗ್ ಕ್ವಶನ್ ಬೇಕಾಗಿದೆ, ನಿಮಗ್ ಬೇಕಾದ ಉತ್ತರ ಕೇಳೋದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಏಯ್
ಈಗ ನೀವು ಕ್ವಶನ್ ಕೇಳಿದೀರಾ, ಮಂತ್ರಿ ಉತ್ತರ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದಾರೆ. ಆ ಮಂತ್ರಿ ಯಾವ ಸಂದರ್ಭದಲ್ಲಿ ಕೊಟ್ಟವರೋ ನನಗೆ ಗೊತ್ತಿಲ್ಲ. ನನ್ನ ಸ್ಟ್ಯಾಂಡು ನಾನು ಜಾಗ ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ನೀವು ಅದನ್ನ ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ ಒಂದು ನಿಮಿಷ, ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ MLA ಆಗಲಿ ಮಂತ್ರಿಗಳಾಗಲಿ ಇಲ್ಲ. ನೀವು ಆ ಮಂತ್ರಿಗಿನ್ನ ತೊಗೊಂಬಂದು ಇವ್ರ ಹತ್ರ ಕೇಳ್ಬೇಕು. ನೀವು ಹೋಗಿ MB Patil ಅವ್ರ ಹತ್ರ ನೀವು ಈ ರೀತಿ ಉತ್ತರ ಕೊಟ್ಟಿದ್ರೆ ಅಂತ ಕೇಳಿ. ನಿಮಗೆ 100 ಎಕರೆ ಜಾಗ ಬೇಕಾ? ಉಮ್ಡಳ್ಳಿ ಸರ್ವೆ ನಂಬರ್ 53ರಲ್ಲಿ ಕಾಡಾದ 100 ಎಕರೆ ಜಾಗ ರೆಡಿ ಇದೆ, ಎಲ್ಲ ಸಕಲವನ್ನು ಕೊಡೋಕೆ ನಾವು ರೆಡಿ ಇದ್ದೀವಿ.
ಏಯ್
ನಿಮಗೆ ಫ್ಯಾಕ್ಟ್ರಿ ತನ್ನಿ, ಫ್ಯಾಕ್ಟ್ರಿ ಓನರ್ ಕೈಲಿ ಅಪ್ಲಿಕೇಶನ್ ಹಾಕ್ಸಿ, ಉಮ್ಡಳ್ಳಿ ಸರ್ವೆ ನಂಬರ್ ಕಾಡ ಜಾಗ 100 ಎಕರೆ ರೆಡಿ ಇದೆ. ನಡಿ.
ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಕ್ಲಿಯರ್ ಮಾಡ್ತೀನಿ. ಇನ್ನೊಂದು ದಿವಸ ನೀವೆಲ್ಲ ಪತ್ರಕರ್ತರಿಗೂ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಸುಳ್ಳನ್ನು ನಮ್ಮ ಮುಂದೆ ಬಂದು ತಂದಿಟ್ಬಿಡಿ. ನಿಮ್ಗೆಲ್ರಿಗೂ ಕೈ ಮುಗಿದೀವಿ ಅಂತೀನಿ. ಕುಮಾರಸ್ವಾಮಿ ಸುಳ್ಳನ್ನು ನೀವು ರಿಟರ್ನ್ ಕೇಳ್ತಿರೋ, ನೀವು ಕೇಳೋಕ್ಕಾಗಲ್ವೋ, ನೀವು ವಿಶ್ವಾಸಕ್ಕೋ ಅಥವಾ ಅವ್ರು ಹಿರಿಯವರು ಅಂತಲೋ ಮಾಜಿ ಮುಖ್ಯಮಂತ್ರಿ ಅಂತಲೋ ನಿಮ್ಮ ಮನೆ ಬರ ಏನಾರು ಮಾಡ್ಕೊಳ್ಳಿ, ನೀವು ಉಂಟು ಅವರುಂಟು. ಒಂದು ನಿಮಿಷ ದಯವಿಟ್ಟು ನಾನು ಹೇಳೋ ಗಂಟೆ ಕೇಳಬೇಕಪ್ಪ. ಏಯ್ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹೇಳು, ನಾನು ಹೋಗ್ತೀನಿ. ನೀವು ಹೇಳಾಯ್ತಲ್ವಾ, ನಾನು ಉತ್ತರ ಹೇಳೋವರೆಗೂ ಸುಮ್ಮನೆ ಇರಬೇಕು. ಸ್ವಲ್ಪ ಸಮಾಧಾನ, ನಾವು ಉತ್ತರ ಹೇಳೋವರೆಗೂ ಇರ್ರಿ. ಅವರು ಸುಳ್ಳಿಗೆ ಎಲ್ಲ ನಾವು ಉತ್ತರ ಹೇಳೋಕ್ಕಾಗಲ್ಲ. ನಾನು 1,000 ಸಲ ಹೇಳಿದ್ವಿ, ನಮ್ಮ ರವಿ ಹೇಳೋರೆ, ಗಂಗಾಧರ್ ಮನೆ ಪ್ರೆಸ್ ಮೀಟ್ ಮಾಡೋರು, ಅವ್ರು ಪದೇ ಪದೇ ನಾನು ಜಾಗ ಕೇಳ್ತಾ ಇದ್ದೀನಿ, ಜಾಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಯಾರು. ಆಮೇಲೆ MB Patil industrial minister, ಅವರು ಸದನದಲ್ಲಿ ಯಾರೋ ಶಾಸಕರು ಯಾವುದೋ ಜಾಗದಲ್ಲಿ ಏನೋ ಕೇಳಿರ್ತಾರೆ, ಅದಕ್ಕೆ ಕೊಡಲ್ಲ ಅಂತ ಹೇಳಿರ್ಬೋದು. ಅದು ಯಾಕೆ ಏನು ಅಂತೇಳಿ ಅದನ್ನು ನೋಡಿದಾಗ ಗೊತ್ತಾಗುತ್ತೆ. ಅದಕ್ಕೂ ಮಂಡ್ಯ ಜಿಲ್ಲೆನಲ್ಲಿ ಕುಮಾರಸ್ವಾಮಿ ಹೇಳೋದಕ್ಕೂ ಸಂಬಂಧ ಇಲ್ಲ.
ಗೊತ್ತಾಯ್ತಾ? ಇವರು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆ ವ್ಯಾಪ್ತಿನಲ್ಲಿ ಅಥವಾ ಇಂಥ ತಾಲೂಕಿನಲ್ಲಿ ನಾವು ಇಂಥ ಫ್ಯಾಕ್ಟ್ರಿ ಮಾಡಲಿಕ್ಕೆ ನಮಗಿಷ್ಟು ಜಾಗ ಬೇಕು ಅಂತೇಳಿ ಅವರು ಅರ್ಜಿಯನ್ನು ಸಲ್ಲಿಸಿದಾಗ ನಾವು ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು, ಜಾಗ ಕೊಡ್ತಕ್ಕಂಥದ್ದು ನಾವು ಕೊಡು.
ಕಂಪ್ನಿಯವ್ರು ಫೋನೇ ತೆಗಿತಾ ಇಲ್ಲ ಅಂದರು.
ಅವರು ಕಂಪ್ನಿಯವರು ಇಲ್ಲಿವರೆಗೆ ಯಾವುದೇ ಅರ್ಜಿನ KDBನಲ್ಲಿ ಸಬ್ಮಿಟ್ ಮಾಡಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ.
ನಾವು ಸಂಪರ್ಕಿಸ್ತಾ ಇರೋ ಫೋನ್ ತೆಗಿತಿಲ್ಲ.
ನಾವು ಯಾವ ಕಂಪ್ನಿ ಅಂತ ಅವ್ರ ಹೆಸರು ಇಲ್ಲಿವರೆಗೆ ಸರಿಯಾದ ಸ್ಪಷ್ಟವಾದಂಥ ಇಂಥ ಕಂಪ್ನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು. ಅವ್ರು ಏನು ಅಂತ್ಕೊಂಡ್ರು, ನಮಗೆಲ್ಲ ಕಿವಿಲಿ ಹೂ ಮಾಡ್ಕೊಂಡವೆ ಇವೆಲ್ಲ, ಹೋದಾಗೆಲ್ಲ ನಾನು 100 ಎಕರೆ ಮಾಡಕ್ಕೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಜನ ತಪ್ಪು ಕಲ್ಪನೆ ಮಾಡ್ಕೊಂಬಿಡ್ತಾರೆ
ಅಲ್ಲ, ಸೆಕ್ರೆಟ್ರಿ, ಕೈಗಾರಿಕಾ ಸೆಕ್ರೆಟ್ರಿ ಫೋನ್ ಮಾಡ್ರೆ ಅವ್ರು ಫೋನ್ ತೆಗಿತಾರೆ.
ಅಂತ ಹೇಳ್ಕೊಂಡು ತಿರುಗ್ತಾರೆ. ನಾವು ರವಿ 2-3 ಕಡೆ ಚೆಕ್ ಮಾಡ್ದೆ, ಎಲ್ಲೂ ಅವ್ರ ಅಪ್ಲಿಕೇಶನ್ ಹಾಕಿಲ್ಲ, ಎಲ್ಲೂ ಅಪ್ಲಿಕೇಶನ್ ಬಂದಿಲ್ಲ. ಅವ್ರ ಮಾತೆತ್ತರು ಬಂದಾಗೆಲ್ಲ ನಿಮಗೆ ಚಳ್ಳೆ ಹಣ್ಣು ತಿನ್ನಿಸ್ತಾರೆ, ನೀವು ನಮಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಹೋಗ್ತೀರಾ, ಇದು ಬೇಡ. ಇನ್ನು ಮುಂದೆ ಅವ್ರಿಗೆ ಸ್ವಾಮಿ ಈ ವಿಚಾರ ಬಿಟ್ಬಿಟ್ಟು ಮಾತಾಡ್ರಿ, ಇನ್ನು ನೀವು ಯಾವುದೋ ಅಪ್ಲಿಕೇಶನ್ ಹಾಕಿಲ್ಲ ಅಂತೆ ಬಿಟ್ಬಿಟ್ಟು ಮಾಡಿ, ಯಾವ್ದಾದ್ರು ಅಪ್ಲಿಕೇಶನ್ ಇದ್ರೆ ಕೊಡ್ರಿ, ಇಲ್ಲ ಅಪ್ಲಿಕೇಶನ್ ಕಾಫಿ ಕೊಡ್ರಿ, ಇನ್ನು ಅದು ಕೇಳಕ್ಕೆ ಬರಲ್ವ ನಿಮಗೆ? ಕಿವಿಗೆ ಹೂ ಮಾಡ್ಕೊಂಡಿದ್ದೀರಾ, ಅಪ್ಲಿಕೇಶನ್ ಕೇಳ್ರಿ. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಏಯ್ ನೀವು ಮನುಷ್ಯರೇ ಅಲ್ಲ ಬಿಡ್ರಿ. ಏಯ್ ನಾನು ಒಂದು ನಿಮಿಷ, ಏಯ್ ನೀವು ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲ ಕಣ್ರಿ. ಏಯ್ ನೀವು ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲಪ್ಪ, ನೀವು ಹೇಳ್ದಾಗೆಲ್ಲ ಕೇಳಕ್ ಆಗಲ್ಲ.
ಆಯ್ತು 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 ಆಯ್ತಣ್ಣ.
ಯಾಕೆ ಕೇಳಬೇಕು, ಯಾಕೆ ಕೇಳಬೇಕು, ಯಾಕೆ ಕೇಳಬೇಕು ನೀವು ಹೇಳ್ದಾಗೆ?
ಏ ಬಿಡಪ್ಪ, ಆಯ್ತು ಆಯ್ತು
ಏಯ್ ನೋಡ್ರಿ, ಇದೇ ಲಾಸ್ಟು, ಇದೇ ಲಾಸ್ಟು.
ಆಯ್ತು ಬಿಡಣ್ಣ,
ಇನ್ನೊಂದ್ ದಿವಸ ಈ ಥರ ಮಾತಾಡಿದ್ರೆ ಏಯ್ ನೋಡಪ್ಪ, ನಿಮ್ಗೆ ಒಂದ್ ನಿಮಿಷ ಗುರು, ಏ ಒಂದ್ ನಿಮಿಷ, ಏಯ್ ಏಯ್ ಅವ್ರು ಏನ್ರಿ ಕೇಳೋದು?
ಆಯ್ತು ಬಿಡಣ್ಣ, ಆಯ್ತು
ಏಯ್
ಆಯ್ತಾ ಸರ್? ಅವ್ರ ಮುಲಾಜ್ಗೂ ನಾವಿಲ್ಲ
ಮಾತಾಡ್ತಾರೆ.
ಸರ್. ಅವರು ಪೋಸ್ಟ್ ಮಾಡ್ತಾ ಇದಾರೆ ಪದೇ ಪದೇ ಅವರು.
ಕೇಳ್ತಾ ಇರೋದ್ನ ನಾನು.
ಏಯ್ ಒಂದ್ ನಿಮಿಷ ತಾಳ್ಮೆ ಇದೆ ಕೇಳಿ.
ಪದೇ ಪದೇ ಪೋಸ್ಟ್ ಮಾಡ್ತಾ ಇದಾರೆ ಅವರು.
ಇದು ಕೇಳಪ್ಪ ಇಲ್ಲಿ, ಸುಮ್ಮನೆ ಮಾತಾಡ್ಬೇಡ. ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ ಇಲ್ಲಿ. ನಾನು ಹೇಳ್ತೀವೇನ್ರಿ?
ನಾನು ಸಾಫ್ಟ್ ಆಗಿ ಕೇಳ್ತಾ
ಏ ಒಂದ್ ನಿಮಿಷ ಕೇಳಪ್ಪ.
ಆಯ್ತಪ್ಪ,
ಇದ್ದೀನಿ ಸರ್ ನಿಮ್ಗೆ.
ಏ ಗುರು, ನಿನ್ ಹೆಸರೇನು?
ದಿಲೀಪ್ ಅಂತ sir, TV9 reporter sir, TV9 reporter ನಾನು.
ಯಾವ ಟಿವಿ, ಯಾವ TV? ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಏಯ್ ನಿಮ್ TV9 ಅವ್ರು ಯಾರು ಈ ತರ ನಡ್ಕೊಂಡಿಲ್ಲ ನನಗೆ ಇದೇ ಫಸ್ಟ್ ಟೈಮ್ ನೀನು.
ಹಾ ಹೇಳಿ ಸರ್.
ಏ ಒಂದ್ ನಿಮಿಷ ಬಿಡು ಬಿಡು.
ನಾವೇನ್ ನಡ್ಕೊಳ್ತಾ ಇದೀರಿ ಸರ್ ಈಗ?
ಏಯ್ ನಾನು ಸ್ಪಷ್ಟವಾಗಿ ಹಿಂಗ್ ಹೋದ್ರು ಅಂತ ಅನ್ನೋದು ಬೇಡ ಅಂತ ಹೇಳ್ತಾ ಇದ್ದೀನಿ. KDB industrial ಮಿನಿಸ್ಟರ್ನ ಯಾವ ಶಾಸಕರು ಕೇಳಿದ್ದಾರೆ, ಯಾತಕ್ಕೆ ಕೇಳಿದ್ದಾರೆ ಅನ್ನೋ ಡೀಟೇಲ್ ತಗೋ.
ಪ್ರಶಾಂತ ಹಿಂದಕ್ಕೆ ಹೋಗು, ಆಯ್ತು. ಹಿಂದಕ್ಕೆ ಯಾಕೆ ಮುಂದಕ್ಕೆ ನಿಂತ್ಕೊಂತೀರಿ?
ಇವ್ರು ಪೋಸ್ಟ್ ಮಾಡ್ತಾ ಇರ್ತಕ್ಕಂಥ ಸುಳ್ಳು ನಮ್ಮ ಮಂಡ್ಯ ಜಿಲ್ಲೆ ವಿಚಾರಕ್ಕಲ್ಲ ಅಂತ ಸ್ಪಷ್ಟಪಡಿಸ್ತಾ ಇದ್ದೀನಲ್ಲಪ್ಪ. ನೀನು ಅದನ್ನ ಬಿಟ್ಟು ಬಿಟ್ಟು ಒಂದ್ ನಿಮಿಷ ಕೇಳಪ್ಪ, ನೀನು ದಬ್ಬೆ ಅಂತೀನಿ ಸುಮ್ಮನೆ ಏನೇನೋ ಮಾತಾಡಬೇಡ, ನೀನು ಒಬ್ಬನೇ ಬುದ್ಧಿವಂತ ಅಂತ.
ಆಯ್ತು ಹೇಳಿ ಸರ್.
ನಿನ್ನಂಗೆ ನಾನು 40 ವರ್ಷ ರಾಜಕಾರಣ ಪಬ್ಲಿಕ್ ಲೈಫ್ನಲ್ಲಿ ಇದ್ದೀನಿ, ಪಬ್ಲಿಕ್ ಲೈಫ್ನಲ್ಲಿ.
ಸರ್ ಬುದ್ಧಿವಂತಿಕೆ ಪ್ರಶ್ನೆ ಅಲ್ಲ ಸರ್ ಇಲ್ಲಿ.
ಏ ಸುಮ್ಮನಿರಪ್ಪ, ಕೇಳಲಿ.
ಆಯ್ತು ನಂದೀಶ, ಸ್ವಲ್ಪ
ಒಂದ್ಸಾಲಿ ಹೇಳಿದ್ಮೇಲೆ ನೀನು ಮತ್ತೆ ಅದನ್ನ ಕೇಳಬಾರ್ದು.
30ನೇ ತಾರೀಕು.
ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು. MB Patil.
ಬೇಕಾದ್ರೆ ನೀನು ಮಾಡೋಣ. ಮತ್ತು MB Patil ಅವರು ಹೇಳಿರ್ಬೋದು, ಹೇಳದೇ ಇರ್ಬೋದು, ಆ ವಿಚಾರಕ್ಕೂ ಸಂಬಂಧ ಇಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಜಾಗ ಬೇಕು ಅಂತ ಹೇಳ್ತಾ ಇದ್ರು. ಯಾವ ಫ್ಯಾಕ್ಟ್ರಿಯ ಓನರು ಎಲ್ಲಿ ಅರ್ಜಿ ಹಾಕಿದ್ದಾರೆ ಅದನ್ನು
MB Patil ಹೇಳಿರೋದು ರೆಡಿಯಾಗಿರೋ ಜಾಗ ರೆಡಿ ಇಲ್ಲ, ಏನೋ KDB ಇಂದ ಹಾಟ್ ಕೇಕ್ ತರ ರೆಡಿ ಇಲ್ಲ, ನೀವು ಯಾವ ಫ್ಯಾಕ್ಟ್ರಿ ಅಂತ ಹೇಳಿ ನಾವು ಅಕ್ವಿಷನ್ ಮಾಡಿ ನಿಮಗೆಲ್ಲ ಸಕಲವನ್ನು ಮಾಡಿಕೊಡ್ತೀವಿ.
ಎಲ್ಲ ಜಾಗನೂ ಹಂಗೇನೆ, ಯಾರಿಗೂ ಇದ್ದಕ್ಕಿದ್ದಂಗೆ ರೆಡಿ ಇಟ್ಕೊಂಡಿಲ್ಲ. ಅವರು ಅಪ್ಲಿಕೇಶನ್ ಹಾಕಿದ್ರೆ ಎಷ್ಟು ಬೇಕು, ಯಾವ ಏರಿಯಾದಲ್ಲಿ ಕೇಳ್ತಾರೆ, ಅದನ್ನು ಅಕ್ವಿಷನ್.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.